ಈ ಕಸ ಪ್ರ- ಇವತ್ತಿಂದಲ್ಲ ಸರ್, ಇವತ್ತಿಂದಲ್ಲ, ನನ್ನ ಗೆದ್ದಾಗಿಂದ ಇದು ತುಂಬಾ ಆ ನಾನು ಹೇಳ್ಕೊಳಕ್ ಆಗ್ದಿರೋಂತ ವಿಚಾರ ಇದು. ಯಾಕೆಂದ್ರೆ ಈ ಈ ತರ ರಾಶಿ ರಾಶಿ ಬಿದ್ದು ಬಿದ್ದಿರುತ್ತೆ. ನಾನು ನಮ್ಮ ಮನೆಯವರು ವಾಕ್ ಬಂದಾಗ ಈ ಈ ಇದಕ್ಕೆ ಬೆಂಕಿ ಇಟ್ಟು ಇದನ್ನ ಎಷ್ಟೋ ಸರಿ ನಾನು ಎಷ್ಟೋ ಸರಿ ಬಂದವರೆಲ್ಲ ಏನ್ ಹೇಳ್ತಾರೆ, ಯಾಕ್ರಿ ನೀವು ಎತ್ಸಕ್ಕಾಗಲ್ವಾ ಅಂತಾರೆ. ನಾನು ಪ್ರತಿನಿತ್ಯ ಹೇಳ್ತಾ ಇರ್ತೀನಿ, ದಯವಿಟ್ಟು ಇಲ್ಲಿ ಕಸ ಹಾಕ್ಬೇಡ್ರಿ. ಇಲ್ಲಿ ನಾಲ್ಕು ಜನ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಏರಿಯಾ ಇದು, ಹೈವೇ ರೋಡು.
ಹೈವೇ ರೋಡ್.
ಹತ್ತು ಸಾವಿರ ಜನ ಸ್ಕೂಲ್ ಮಕ್ಕಳು ಹೋಗ್ತಾರೆ, ಆ ಕಡೆ ಪಕ್ಕದಲ್ಲಿ ಡಿಗ್ರಿ ಕಾಲೇಜ್ ಮಕ್ಕಳು ಓಡಾಡ್ತಾರೆ, ವಿ I ಪಿಗಳು ಓಡಾಡ್ತಾರೆ. ಅಂತ ಜಾಗದಲ್ಲಿ ಹಾಕ್ಬೇಡಿ ದಯವಿಟ್ಟು ಅಂತ ನಾನು ತುಂಬಾ ರಿಕ್ವೆಸ್ಟ್ ಮಾಡಿದೀನಿ, ಕೇಳಿಲ್ಲ. ಈಗ ನೆಕ್ಸ್ಟ್ ನಾವೊಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದೀವಿ. ಈಗ ಮನೆ ಮನೆಗೆ ಡಸ್ಟ್ಬಿನ್ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನೀವು ಮನೆ ಮನೆಗೆ ನಾವು ಕೊಟ್ಟಂತ ಡಸ್ಟ್ಬಿನ್ ಅಲ್ಲಿ ಕಸಗಳನ್ನ ಕಸಗಳನ್ನ ಇಟ್ಕೊಂಡು, ನಮ್ದು ಗಾಡಿ ಎರಡು ದಿನಕ್ಕೊಂದ್ಸರಿ ವೆಹಿಕಲ್ ಬರುತ್ತೆ ನಮ್ದು ನಗರಸಭೆಯಿಂದ. ಅದಕ್ಕೆ ನೋಡಿ.
ಡಸ್ಟ್ಬಿನ್ ಅಥವಾ ಸುಮ್ಮನೆ ಶಾಸ್ತ್ರಕ್ಕೆ ಏನೋ ಒಂದ್ ನಾಲ್ಕು ಮನೆ ಕೊಟ್ಟಿದ್ದೀರಾ ಅಥವಾ ಪ್ರತಿ
ಇಲ್ಲ ಸರ್, ಪ್ರತಿ ಒಂದು ಮನೆಗೂ ಪ್ರತಿ ಒಂದು ಮನೆಗೂ ಹಸಿ ಕಸ ಒಣ ಕಸ ಅಂತ ಹೇಳ್ಬಿಟ್ಟು ಎರಡು ಕೊಟ್ಟಿರ್ತೀವಿ, ಆಯ್ತಾ?
ಮನೆಗೆ, ಪ್ರತಿ
ಕೊಟ್ಟಿರ್ತೀವಿ. ಇದರಲ್ಲಿ ಸಂಗ್ರಹಣೆ ಮಾಡಿ ನಮ್ಗೆ ನಮ್ ಗಾಡಿ ಬಂದಾಗ ಆ ಗಾಡಿ ಕೊಡ್ಬೇಕು ದಯವಿಟ್ಟು. ಆಮೇಲೆ ಸಾರ್ವಜನಿಕರಲ್ಲಿ ನಮ್ಮ ಮನೆ ಕೊಟ್ಟಿಲ್ಲ, ನಮ್ಮ ಮನೆ ಕೊಟ್ಟಿಲ್ಲ ಅಂತ ಆತಂಕ ಬೇಡ. ಹ್ಮ್, ಒಂದೇ ವಾರ್ಡಲ್ಲಿ ನಿಮ್ಗೆ ಯಾರಿಗೆ ತಲುಪಿಲ್ಲೋ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡ್ರಿ, ಮನೆಗೆ ನಾನು ತಲುಪಿಸ್ತೀನಿ. ಇದಾದ ನಂತರ ನಿಮ್ಮಲ್ಲಿ ಕೇಳ್ಕೊಳ್ಳೋದೊಂದು ರಿಕ್ವೆಸ್ಟ್, ಈ ತರ ರೋಡಲ್ಲಿ ಕಸ ಹಾಕೋದನ್ನ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಈ ತರ ಮಾಡಬೇಡಿ. ಯಾಕೆಂದ್ರೆ ನಾವು ಆ, ಏನೋ ನಗರ ಸ್ವಚ್ಛತೆ ಮಾಡ್ಬೇಕಂತ ಓಡಾ ಹೋರಾಟ ಮಾಡ್ತಾ ಇದೀವಿ. ಅಧ್ಯಕ್ಷರು ಅಧ್ಯಕ್ಷರು ಒಂದು ಸಹಾಯದಿಂದ ಅವರು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎಲ್ಲಾ ವಾರ್ಡ್ಗಳಿಗೆ ವಿಸಿಟ್ ಕೊಡ್ತಾರೆ. ಒಳ್ಳೆ ಆ, ಅಧ್ಯಕ್ಷ ಇದ್ದಾರೆ. ಆ, ಹಂಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇನ್ನ ಕಸ ಇಲ್ಲ ಹಾಕ್ಬೇಡಿ. ಕಸ ಹಾಕಿದ್ದೆ ಆದ್ರೆ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಜರುಗಿಸ್ಬೇಕಾಗುತ್ತೆ, ದಂಡ ಹಾಕ್ಬೇಕಾಗುತ್ತೆ. ಕೊನೆಗೆ ಅಲ್ಲೂ ಕೇಳಿಲ್ಲ ಅಂತ ಹೇಳಿದ್ರೆ ಯಾರು ಮಾಡಿರೋದು ಕಸ ಹಾಕಿರೋದು ಅಂತವ್ರ ಮನೇನ ನೀರ್ನ ಕಟ್ ಮಾಡಿಸ್ಬೇಕಾಗುತ್ತೆ. ತದನಂತರ ನಮ್ಗೆ ಅಧಿಕಾರ ಶಾಶ್ವತ ಇಲ್ಲ, ನಮ್ಗೆ ಸ್ವಚ್ಛತೆ ಇಂಪಾರ್ಟೆಂಟು. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ರೋಡಲ್ಲಿ ಕಸ ಹಾಕೋದು ಕಂಡಿದ್ದೆ ಆದ್ರೆ ಕಾನೂನು ಕ್ರಮ ಜರುಗಿಸ್ತೀವಿ. ದಯವಿಟ್ಟು ನಿಮಗೆ ನಿಮ್ಗೆ ಮನೆಗೆ ನೀರ್ನ ಫಸ್ಟ್ ಕಟ್ ಮಾಡಿಸ್ತೀವಿ. ಇದೆಲ್ಲ ಇದೆ. ದಯವಿಟ್ಟು ನಿಮ್ಮಲ್ಲಿ ಕೈ ಹಾಕೊಳ್ಳೋದು ಕೈ ಮುಗಿದು ಕೇಳ್ಕೊಳ್ತೀನಿ, ಈ ರೋಡಿಗೆ ತಂದು ಹಾಕ್ಬೇಡಿ.
ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ ಎಲ್ಲಾರ್ಗು, ಸಾರ್ವಜನಿಕರು ಸಪೋರ್ಟ್ ಮಾಡಿದ್ರೇನೆ ನಮ್ಮ ಸಿಟಿ ಕ್ಲೀನ್ ಆಗಕ್ ಸಾಧ್ಯ ಆಗೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೆ, ಯಾಕಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಬರ್ಬೇಕು, ಅವರು ನಮ್ಗೆ ನಮ್ ಕೈ ಜೋಡಿಸ್ಬೇಕು. ಅವ್ರ ಕೈ ಜೋಡಿಸಿದ್ರೆ ಮಾತ್ರ ನಮ್ಗೆ ಸಿರಾ ಕ್ಲೀನ್ ಆಗಕ್ಕೆ ಸಾಧ್ಯ ಆಗೋದು, ಇಲ್ಲಾಂದ್ರೆ ಆಗಕ್ ಸಾಧ್ಯ ಆಗಿಲ್ಲ. ನಾವು ನಮ್ ನಮ್ ಪ್ರಯತ್ನ ಏನ್ ಮಾಡ್ತೇವೆ, ನಾವು ಪ್ರಯತ್ನ ಕೈ ಮೀರಿ ನಾವು ಪ್ರಯತ್ನ ಮಾಡ್ತಾ ಇದೀವಿ ಎಲ್ಲಾರು. ನಾನಾಗ್ಲಿ ಎಲ್ಲ ಮೂವತ್ತೊಂದ್ ಜನ ಸದಸ್ಯರು, ನಮ್ಮ ಕಮಿಷನರು ಎಲ್ಲ.
ಎಲ್ಲ ನಮ್ಮ ಹೆಲ್ತ್ ಸೆಕ್ಷನ್ ಎಲ್ಲಾರು ಸೇರಿ ನಾವು ಪ್ರಯತ್ನ ಮಾ- ಪಡ್ತಾ ಇದ್ದೀವಿ. ಅದ್ರಲ್ಲಿ ಸಾರ್ವಜನಿಕರಿಗೂ ಅವರು ಸೀರಿಯಸ್ ತಗೊಂಡು ಅವರು ಕಸ ಈ ನೋಡಿ ಬ್ಲಾಕ್ ಸ್ಪಾಟ್ ಈ ತರ ಎಲ್ಲ ಆಗ್ಬಾರ್ದು. ಯಾಕಂದ್ರೆ ಇದು ಮೇನ್ ಹೈವೇ ರೋಡು, ಆಮೇಲೆ ಎಲ್ಲ ಸ್ಕೂಲ್ ಕಾಲೇಜಸ್ ಎಲ್ಲ ಇದ್ದಾವೆ, ಎಲ್ಲ ಜನ ಓಡಾಡ್ತಾ ಇದಾರೆ. ಇದ್ರಲ್ಲಿ ನಾನು ಮನವಿ ಮಾಡ್ತೀನಿ, ಯಾರು ಈ ತರ ಹಾಕೋಕ್ ಹೋಗ್ಬೇಡಿ. ಇವಾಗ ನಮ್ ಗಾಡಿ ಬರುತ್ತೆ, ಡಸ್ಟ್ಬಿನ್ ಕೊಡ್ತಾ ಇದೀವಿ ನಾವು. ಒಂದ್ ಒಂದನೇ ವಾರ್ಡಿಂದ ಸ್ಟಾರ್ಟ್ ಮಾಡ್ತೀವಿ, ಮೂವತ್ತೊಂದ್ ವಾರ್ಡ್ ತನಕ ನಾವು ಕೊ- ಕೊಡ್ತೀವಿ. ನಾವು ಡಸ್ಟ್ಬಿನ್ ಕೊಡ್ತೀವಿ, ಇಟ್ಕೊಳ್ಳಿ. ನಮ್ ಗಾಡಿ ಬರುತ್ತೆ, ಗಾಡಿನಲ್ಲಿ ನೀವು ಆ, ಏನೈತೆ ಕಸ ಅದು ಆಗ್ಬೇಕು ಅಂತ ನಮ್ಮ ಮನೆ ಮನೆ ಮಾಡ್ತೀನಿ ನಾನು.